Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಒಂದಷ್ಟು ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತೀನಿ. ನನ್ನ 15 ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕು ಅನ್ಕೊಂಡೇನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಆ್ಯಂಡ್ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಸೊ ಇವ ಸೆಲೆಕ್ಟೆಡ್ ಕಮೆಂಟ್ಸ್ ಅದಾವ. ಇದರಿಂದ ಭಾಳಷ್ಟು ಉಳಿದಂಥ ಆಸ್ಪಿರೆಂಟ್ಸಿಗೂ ಯೂಸ್ಫುಲ್ ಆಗೋ ಥರ ಒಂದಷ್ಟು ನಿಮ್ಮ ಏನು ಕ್ವಶನ್ಸ್ ಅದಾವಲ್ಲ, ಅಂಥ ಕ್ವಶನ್ಗಳನ್ನ ಎತ್ಕೊಂಡೇನಿ. ಒಂದಷ್ಟು ಕಮೆಂಟ್ಸ್ಗಳಿಗೆ ಅಲ್ಲೇ ಆನ್ಸರನ್ನು ಮಾಡಿರ್ತೇನೆ. ಸೊ ನೋಡ್ಕೊತ ಹೋಗೋಣ. ಫಸ್ಟ್ ಕ್ವಶನ್ ಅಂದ್ರೆ ಯಾವಾಗ ನೋಟಿಫಿಕೇಶನ್ ಆಗ್ತದ IASದು 2024ದ ಅಂತ ಹೇಳಿ. ಸೊ IAS 2024ದ preliminary examination notification February 14ನೇ ತಾರೀಕು, ಅಂದ್ರೆ ತಿಂಗಳ 14ನೇ ತಾರೀಕು ನೋಟಿಫಿಕೇಶನ್ ರಿಲೀಸ್ ಆಗ್ತದ. ಆ್ಯಂಡ್ ಮೇ 26ಗೆ IAS preliminary examination ಐತಿ. ಸೆಕೆಂಡ್ ಕ್ವಶನ್, ಎಷ್ಟು ವರ್ಷಕ್ಕೊಮ್ಮೆ IAS exam ಇರ್ತದಕ್ಕ ಅಂತದ. ಆ್ಯಕ್ಚುಲಿ KPSCಗೆ ಪ್ರಿಪೇರ್ ಮಾಡುವಂಥ ಸ್ಟೂಡೆಂಟ್ಸ್ ಕೇಳಬೇಕಾದಂಥ ಕಮೆಂಟನ್ನು ಇದೆ. Because ಭಾಳಷ್ಟು ನಮ್ಮಲ್ಲಿ ಡಿಲೇ ಆಗ್ತಿರ್ತಾವ KC through. But UPSC IAS examination every year ಆಗ್ತದ. ಮತ್ತು ಒಂದು ವರ್ಷ ಮೊದಲನ ಪ್ರಿಲಿಮ್ಸ್ ಯಾವಾಗ, ಮೇನ್ಸ್ ಯಾವಾಗ ಅಂತೇಳಿ ಆ್ಯಂಡ್ notification ಯಾವ ಮಂತ್ ಒಳಗೆ ರಿಲೀಸ್ ಆಗ್ತೈತಿ ಅಂಥೇಳಿ ಮೊದಲನ ಒಂದು ಆ್ಯನ್ಯುವಲ್ ಕ್ಯಾಲೆಂಡರ್ ರಿಲೀಸ್ ಆಗೋದ್ರಿಂದ ಪ್ರಿಪ್ರೇಷನ್ ಮಾಡುವಂಥ ಸ್ಟೂಡೆಂಟ್ಸ್ಗೂ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ. ಹೀಗಾಗಿ UPSCಗೆ ಪ್ರಿಪ್ರೇಷನ್ ಮಾಡೋರು ಯಾವುದೇ ವರಿ ಇಟ್ಕೋಬೇಡ್ರಿ. 1 ಇಯರಿಗೆ ಒಂದ್ಸಲ ಫಿಕ್ಸ್ ನೋಟಿಫಿಕೇಶನ್ನು ರಿಲೀಸ್ ಆಗ್ತದೆ. ಎಕ್ಸಾಮಿನೇಷನ್ ಯಾವ ಡೇಟಿಗೆ ಹೇಳಿರ್ತಾರೆ ಅದ ಡೇಟಿಗೆ ಕಂಡಕ್ಟನ್ನು ಆಗ್ತದ. IRS application ಯಾವಾಗ ಅಕ್ಕ ಅಂತ ಕಮೆಂಟ್. ಆ್ಯಕ್ಚುಲಿ IRS ಇರಲಿ, IPS ಇರಲಿ, ಎಲ್ಲ ಒಂದು 24 ಏನು ಸರ್ವಿಸ್ ಅದಾವಲ್ಲ, ಎಲ್ಲದಕ್ಕೂ ಸೇರಿ ಅಟ್ ಅ ಟೈಮ್ ಒಂದೇ ಸಲನ ನೋಟಿಫಿಕೇಶನ್ ಆಗ್ತದ. ಒಂದೇ ಸಲನ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಎಲ್ಲ ಒಂದು ಸ್ಟೇಜಸ್ ಎಕ್ಸಾಮಿನೇಷನ್ ಅಟ್ ಅ ಟೈಮನ್ನು ಆಗ್ತದ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಒಂದು ಬಿಟ್ಟ. ನೆಕ್ಸ್ಟ್, ನಿಮ್ಮ ಜೊತೆ ಮಾತಾಡಬಹುದಾ ಅಂತೇಳಿ ಕ್ವಶನ್. ಡೆಫಿನೆಟ್ಲಿ ಮಾತಾಡ್ಬೋದು. ನಾ ಈ ಒಂದು ಚಾನಲ್ ಓಪನ್ ಮಾಡಿದ್ದನ್ನ ಒಂದಷ್ಟು ಆಸ್ಪಿರೆಂಟ್ಸಿಗೆಲ್ಲ ಹೆಲ್ಪ್ ಆಗಲಿ, ಒಂದಷ್ಟು ಸಣ್ಣ ಪುಟ್ಟ ನನಗೆ ಎಷ್ಟು ಗೊತ್ತದಲ್ಲ ಅಷ್ಟಾರ ಇನ್ಫಾರ್ಮೇಷನ್ನ ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ. ಆ್ಯಂಡ್ ಆಲ್ಮೋಸ್ಟ್ ನನ್ನ ಚಾನಲ್ಗೆ ವಿಸಿಟ್ ಕೊಟ್ರಿ ಅಂದ್ರೆ ನೀವು ಎಲ್ಲ ಡೌಟ್ಗಳ ಕ್ಲಿಯರ್ ಆಗ್ತಾವ. ಸೊ ಫಸ್ಟ್ ಚಾನಲ್ಗೆ ವಿಸಿಟ್ ಕೊಡ್ರಿ. ನೀವು ಯೂಟ್ಯೂಬ್ ಒಳಗೆ ವಿಡಿಯೋಸ್ ಕೆಳಗನು ಕ್ವಶನ್ನ ಕೇಳ್ಬೋದು. ಇಲ್ಲಾಂತಂದ್ರೆ ಪರ್ಸ್ನಲಿ ನನ್ನ ಜೊತೆ ಹೆಲ್ಪ್ ಮಾಡ್ಬೇಕಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಒಂದು ಅಕೌಂಟಿಗೆ ಬಂದ ಕಸ ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮ್ಮ ಒಂದಷ್ಟು ಕಮೆಂಟಿಗೆ ಆನ್ಸರ್ ಮಾಡೋಕೆ, ನಿಮ್ಮ ಕ್ವಶನ್ಗಳನ್ನ ಕ್ಲಿಯರ್ ಮಾಡೋಕೆ ಟ್ರೈ ಮಾಡ್ತೇನೆ. ಕ್ವಶನ್, B.Ed ಜೊತೆ UPSC ತಯಾರಿ ಹೇಗೆ ಅಂತದ. ಇನ್ನೊಂದು BE ಜೊತೆ ಯಾವ ಥರ ಒಂದು ಪ್ರಿಪ್ರೇಷನ್ನ ಮಾಡ್ಬೇಕಂತ ಹೇಳಿ. ಆ್ಯಕ್ಚುಲಿ ಈಗ ಡಿಗ್ರಿ ಜೊತೆ ಯಾರ್ಯಾರು ಪ್ರಿಪೇರ್ ಆಗತ್ತಾರಲ್ಲ, ಭಾಳ ಜನ ಆಗಾಗ ಈ ಕ್ವಶನ್ನ ರಿಪೀಟ್ ಆಗ್ತಿರ್ತೈತೆ. ಆ್ಯಂಡ್ ಅಲ್ಲಲ್ಲೇ ನಾನು ಅದನ್ನು ಕ್ಲಿಯರ್ ಮಾಡಿರ್ತೇನೆ, ಬಟ್ ಸ್ಟಿಲ್ ಕಮೆಂಟ್ ಬರ್ತಿರ್ತಾವ, ಡಿಗ್ರಿ ಜೊತೆ ನಾ BE ಅದೇನಿ, BA ಅದೇನಿ ಅಥವಾ BCom ಅದೇನಿ, ನಾ ಡಿಗ್ರಿ ಜೊತೆ ಪ್ರಿಪ್ರೇಷನ್ನ ಮಾಡ್ಬೇಕಂತ ಹೇಳಿ ಕಾಸ. ಅದ್ರ ಸಲುವಾಗಿ ನಾ ಇನ್ ಡೀಟೇಲ್ಡ್ ಆಗಿ ಒಂದು ವಿಡಿಯೋ ಮಾಡಿಬಿಟ್ಟೇನಿ ಡಿ ಜೊತೆ UPSC preparation ಹೆಂಗಂತ. ಸೊ ದಯವಿಟ್ಟು ಆ ಒಂದು ವಿಡಿಯೋನ ನೋಡ್ರಿ, ನಿಮ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಸಿಗ್ತದೆ. ಇನ್ನು ಸೆಕೆಂಡ್ ಥಿಂಗ್ ಅಂದ್ರೆ, ಈಗ ನೀವು ಡಿಗ್ರಿ ಇದ್ದೀರಿ, ಅದ್ರ ಜೊತೆ UPSC preparation ಮಾಡತ್ತೀರಿ ಅಂದಾಗ ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಏನಿದ್ರು ನಿಮ್ಮ ಡಿಗ್ರಿ ಸಬ್ಜೆಕ್ಟ್ಗಳಿಗೆನ ಕೊಡ್ರಿ. ನೀವು BA ಅದು ಮಾಡತ್ತಿದ್ರಿ, BE ಮಾಡ್ರಿ, ಯಾವ್ದೇ ಡಿಗ್ರಿ ಇರಲಿ, ಫಸ್ಟ್ ನಿಮ್ಮ ಒಂದು ಸಬ್ಜೆಕ್ಟ್ಗಳಿಗೆ ಫೋಕಸ್ ಕೊಡ್ರಿ. ಯಾಕಂತಂದ್ರೆ ನಿಮ್ಮ ಡಿಗ್ರಿ ಕ್ಲಿಯರ್ ಆಗೋದ ಇಂಪಾರ್ಟೆಂಟ್ ಅದ. UPSC ಒಂದು ಚಕ್ಕರ್ ಒಳಗ ನಿಮ್ಮ ಡಿಗ್ರಿ ಸಬ್ಜೆಕ್ಟ್ಗಳನ್ನ ಬ್ಯಾಕ್ಲಾಗ್ ಅದು ಇಟ್ಕೋಕ್ ಹೋಗ್ಬೇಡ್ರಿ. ಸೆಕೆಂಡ್ ಥಿಂಗ್ ಏನಂತಂದ್ರೆ, ನೀವು ಡಿಗ್ರಿ ಫಸ್ಟ್ ಇಯರ್ ಇದ್ರಿ, ಸೆಕೆಂಡ್ ಇಯರ್ ಇದ್ರಿ ಅಂತಂದ್ರೆ, ಅವಾಗ ಜಸ್ಟ್ ಫಸ್ಟ್ ಇಯರ್ ಇದ್ದವ್ರು ಏನ್ ಮಾಡ್ಬೇಕಂದ್ರೆ ನ್ಯೂಸ್ ಪೇಪರ್ ಅಷ್ಟೇ ಓದಾಕ್ ಸ್ಟಾರ್ಟ್ ಮಾಡ್ರಿ. ಇನಿಷಿಯಲ್ ಸ್ಟೇಜ್ ಒಳಗ ನ್ಯೂಸ್ ಪೇಪರ್ NCERTs ಇಂದ ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ರಿ. ಅದಕ್ಕಿಂತ ಮೊದಲೊಂದು 6 ತಿಂಗಳು ಬಿಟ್ಟು ಕಾಸು 8 ತಿಂಗಳು ತಗೋರಿ. ಎಕ್ಸಾಮ್ ಅಂದ್ರೆ ಏನ, ಈಗ ಏನ್ ಡಿಮ್ಯಾಂಡ್ ಮಾಡತೈತಿ, ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಚೆಕ್ ಮಾಡ್ಕೊಳ್ರಿ. ಯಾವ್ಯಾವ ಸಬ್ಜೆಕ್ಟ್ ಅದಾವು, ಏನ್ ಸಿಲೆಬಸ್ ಐತಿ, ಎಷ್ಟ ಪೇಪರ್ ಅದಾವು, ಯಾವ ಥರ ಪ್ರಿಲಿಮ್ಸ್ ಇರ್ತೈತಿ, ಪ್ರಿಲಿಮ್ಸ್ ಆದ್ಮೇಲೆ ಮೇನ್ ಇರ್ತದ, ಆಮೇಲೆ ಇಂಟರ್ವ್ಯೂ ಎಷ್ಟು ಮಾರ್ಕ್ಸ್ ಇರ್ತದ, ಎಲ್ಲಾನು ನೀವು ಫಸ್ಟ್ ತಿಳ್ಕೊಳ್ರಿ. ಸಿಲೆಬಸ್, ಎಕ್ಸಾಮಿನೇಷನ್ ಪ್ಯಾಟರ್ನ, ಯಾವ ಪುಸ್ತಕನ ಓದಬೇಕು, ಯಾವ ಪುಸ್ತಕನ ಓದಬಾರ್ದು, ಮೇನ್ಸದ ಆನ್ಸರ್ ರೈಟಿಂಗ್ ಯಾವ ಥರ ಇರ್ತದ, ಎವ್ರಿಥಿಂಗ್ ಅಬೌಟ್ ಎಕ್ಸಾಮ್, ಬರೀ ಎಕ್ಸಾಮ್ ಬಗ್ಗೆ ತಿಳ್ಕೊಳ್ರಿ. ಫಸ್ಟ್ ನಿಮಗೆಲ್ಲ ಗೊತ್ತಿರ್ಬೇಕು ಎಕ್ಸಾಮ್ ಅಂದ್ರೆ ಹೆಂಗ, ಯಾವ ಥರನ ಅಪ್ರೋಚ್ ಮಾಡಿರ ನನ್ನ ಎಕ್ಸಾಮ್ ಕ್ಲಿಯರ್ ಆಗ್ತೈತಿ, ನನ್ನ ವೀಕರ್ ಸಬ್ಜೆಕ್ಟ್ ಯಾವ್ದ. Because ಪ್ರತಿಯೊಬ್ಬರಿಗೂ ಒಂದರ ಇಷ್ಟ ಆಗದೆ ಇರುವಂತ ವೀಕ್ ಸಬ್ಜೆಕ್ಟ್ ಇರ್ತದ. ಒಂದಷ್ಟು ರಿಸ್ಯಾಟ್ ಡಿಫಿಕಲ್ಟ್ ಆಗ್ಬೋದು, ಒಂದಷ್ಟು ಜನಕ್ಕೆ ಹಿಸ್ಟ್ರಿನ ಇಷ್ಟ ಆಗಂಗಿಲ್ಲ, ಈ ಥರ ಬಹಳಷ್ಟು ಸಬ್ಜೆಕ್ಟ್ಗಳು ಇರ್ತಾವ. ಸೊ ಫಸ್ಟ್ ಅದನ್ನೆಲ್ಲ ಐಡೆಂಟಿಫೈ ಮಾಡ್ಕೊಡ್ರಿ. Because ಯಾವ್ದು ನಿಮಗೆ ಇಷ್ಟ ಇರಂಗಿಲ್ಲ, ಯಾವ್ದು ನಿಮಗೆ ಕಠಿಣ ಆಗ್ತೈತಿ, ಅದ್ರ ಮೇಲೆ ನೀವು ಹೆಚ್ಚು ಟೈಮ್ನ ಕೊಡ್ಬೇಕಾಗ್ತೈತಿ. Because UPSC ಹೆಂಗೈತೆ ಅಂತಂದ್ರೆ, ಇಲ್ಲಿ ನೀವೇನು ಇಷ್ಟ ಇಲ್ಲ ಅಂದ ತಕ್ಷಣ ಬಿಡಕ್ಕಾಗಂಗಿಲ್ಲ, ಎವ್ರಿಥಿಂಗ್ ನೀವು ಓದಬೇಕಾ. ಅದಕ್ಕೆ ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿಗೆ ಅಂತಾರ, it covers everything under the sun. So ಸೂರ್ಯ ಹೇಳಾಗ ಏನೈತ್ಲ ಎಲ್ಲಾನು ಕವರ್ ಮಾಡ್ತದೆ ಈ ಎಕ್ಸಾಮ್ ಅಂತೇಳಿ. ಅಂದ್ರೆ ಅದು ವಾಸ್ಟ್ ಇರ್ತದ ಸಿಲೆಬಸ್. ಸೊ ನೀವು ಇದು ನನಗೆ ಇಷ್ಟ ಇಲ್ಲ, ಅದು ನನಗೆ ಇಷ್ಟ ಇಲ್ಲ ಅನ್ನಕ್ಕಾಗಂಗಿಲ್ಲ. ಅದ್ರ ಬಗ್ಗೆ ಎಕ್ಸಾಮಿನೇಷನ್ ಬಗ್ಗೆ ತಿಳ್ಕೊಡ್ರಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಡ್ರಿ. ಇನ್ ಕೇಸ್ ನಿಮ್ಗೆ ಕೋಚಿಂಗ್ ಅದು ಹೋಗೋ ಪ್ಲ್ಯಾನ್ ಐತೇನ ಅದನ್ನು ಥಿಂಕ್ ಮಾಡ್ಕೊಡ್ರಿ, ಇಲ್ಲ ಸ್ಟಡಿ ಮಾಡ್ತೇನೆ, ಏನೇನು ನೀವು ಡಿಸಿಷನ್ ಅದಾವಲ್ಲ ಎಕ್ಸಾಮ್ ರಿಲೇಟೆಡ್ ಅದನ್ನೆಲ್ಲ ನೀವು ಡಿಗ್ರಿ ಟೈಮ್ ಒಳಗಡೆ ತಗೊಳ್ರಿ. ಅದಾದ್ಮೇಲೆ ನೀವು ಏನು ಮಾಡ್ಬೇಕಂತಂದ್ರೆ NCERTs ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ರಿ. ಆರಾಮ್ ನಮಗೆ ಓದಕ್ಕೆ ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ಭಾಳಷ್ಟು ಟೈಮ್ ಇರ್ತೈತಿ. ಆ್ಯಂಡ್ ನೀವೇನಾರು ದೊಡ್ಡ ದೊಡ್ಡ ರೆಫರೆನ್ಸ್ ಬುಕ್ಸ್ ಈಗ ಡಿಗ್ರಿ ಜೊತೆ ಓದ್ಕೊಂತ ಕುಂತ್ರ ಆಮೇಲೆ ಅದು ನೆನಪು ಉಳಿಯಂಗಿಲ್ಲ ನಿಮಗೆ ಅಷ್ಟ. ಡಿಗ್ರಿ ಮುಗಿದೊಂದು ವರ್ಷ 2 ವರ್ಷ ಆದಮೇಲೆ ನೀವು ಏನು ಮಾಡ್ಬೇಕಂತಂದ್ರೆ ಫಸ್ಟ್ NCERTsನ ಕವರ್ ಮಾಡ್ಕೊಡ್ರಿ. ಫಸ್ಟ್ ಇಯರ್ ಏನಿರ್ತೈತಲ್ಲ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಒಳಗಿದ್ರಿ ಅಂತಂದ್ರೆ ಫೈನಲ್ ಇಯರ್ಗೆ ನೀವು ಅಟೆಂಪ್ಟ್ ಕೊಡೋರಿದ್ರಿ ಅಂತಂದ್ರೆ ಅವಾಗ ನೀವು ಸೀರಿಯಸ್ ಇರಬೇಕು. ಎಸ್, ನೀವು ಡಿಗ್ರಿದು ಪೂರ್ತಿ ಮುಗಿದ ಅದಾದ್ಮೇಲೆ 1 ಇಯರ್ ಮುಗಿಸಿ ನೀವು ಏನಾರ ಪ್ರಿಪ್ರೇಷನ್ ಮಾಡೋರಿದ್ರಿ ಅಂದ್ರೆ ಆರಾಮಾಗಿ ಫಸ್ಟ್ ಇನಿಷಿಯಲ್ ಒಳಗೆ NCERTsನ ಕವರ್ ಮಾಡ್ಕೊಂಡ ನ್ಯೂಸ್ ಪೇಪರ್ ಓದಾಕ ಸ್ಟಾರ್ಟ್ ಮಾಡ್ರಿ. NCERTs news paper perfect ಆಗಿ ನಿಮಗೆ ತಿಳಿಯಾಕತ್ತು ಅಂತಂದ್ರೆ ಅದರಿಂದ ನೋಟ್ಸ್ ಮಾಡ್ಕೊಳ್ರಿ NCERTಸಿಂದ. ಆ ಶಾರ್ಟ್ ನೋಟ್ಸ್ ನೀವು ರಿವಿಷನ್ಗೆ ಹೆಲ್ಪ್ ಆಗ್ಬೇಕು, ಆ ಥರ ಇರ್ಬೇಕು. ಇನ್ನು ನಾನು ನೋಟ್ಸನ್ನು ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಡ್ ಆಗಿ ಶೇರ್ ಮಾಡೇನಿ ವಿಡಿಯೋಸ್. ನೀವು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟರೆ ಎಲ್ಲ ಥರ ಇನ್ಫಾರ್ಮೇಷನನ್ನು UPSC related ನಿಮ್ಗೆ ಸಿಗ್ತೈತಿ. ಸೊ ಡಿಗ್ರಿ ಜೊತೆ ನೀವು ಪ್ರಿಪ್ರೇಷನ್ ಮಾಡಬೇಕಾದವ್ರು ಫಸ್ಟ್ ಥಿಂಗ್ ಇಷ್ಟನ ಮಾಡಬೇಕು. ನಿಮ್ಮ ಒಂದು ಪ್ರಿಪ್ರೇಷನ್ನ ನೀವು NCERT ಮತ್ತು ನ್ಯೂಸ್ ಪೇಪರಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ಸಲ NCERTs ನಿಮಗೆ ಕವರ್ ಆದವು ಅಂತಂದ್ರೆ ಅದ್ರದ್ದು ನೋಟ್ಸ್ ಮಾಡ್ಕೋಬೇಕು, ನೋಟ್ಸ್ ರಿವಿಷನ್ ಒಂದ್ಸಲ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಟೈಮ್ ಇತ್ತಂತಂದ್ರೆ ನೀವು ರೆಫರೆನ್ಸ್ ಬುಕ್ಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ನ, IAS ಒಂದು ಎಕ್ಸಾಮಿನೇಷನ್ ಒಳಗೆ ಅದು ಇಂಟರ್ವ್ಯೂ ಸ್ಟೇಜ್ ಒಳಗೆ ಹೋಗಿ ಫೇಲ್ ಆದ್ರ ನೆಕ್ಸ್ಟ್ ಏನ ಮತ್ತು ಪ್ರಿಲಿಮ್ಸಿಂದ ನಾನು ಎಕ್ಸಾಮ್ ಬರಿಬೇಕೇನ ಅಂತ ಹೇಳಿ ಕಮೆಂಟ್ ಅದ. ಎಸ್, ಅದೊಂದು ದೊಡ್ಡ ಒಂಥರ ಡ್ರಾಬ್ಯಾಕ್ ಅಂತಾನೆ ಹೇಳ್ಬೋದು. ಈಗ ನೀವು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿರ್ತೀರಿ, ಮೇನ್ಸ್ ಕ್ಲಿಯರ್ ಮಾಡಿರ್ತೀರಿ, ಇಂಟರ್ವ್ಯೂ ಹೋಗಿ ನೀವು ಏನಾರ ಫೇಲ್ ಆದ್ರೂ ಅಗೇನ್ ಮತ್ತೆ ಪ್ರಿಲಿಮ್ಸಿಂದ ನಿಮ್ಮ ಒಂದು ಜರ್ನಿನ ಸ್ಟಾರ್ಟ್ ಮಾಡ್ಬೇಕಾಗ್ತದ. ಇನ್ನೊಂದು ಕಮೆಂಟ್ ಅದ, ಪದೇ ಪದೇ ಫೇಲ್ ಆಗ್ತೀವಿ ಅನ್ಕೊಡ್ರಿ. ಈಗ ಭಾಳಷ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ನಾ ಸ್ಟಡಿ ಮಾಡಕ್ಕೆ ಸ್ಟಾರ್ಟ್ ಮಾಡೇನಿ, 1 ಇಯರ್ ಫೇಲ್ ಆಯಿತು, second year fail, third year fail, almost ನಾ ಎಲ್ಲ ಫೇಲ್ ಆದ್ರೆ ನೆಕ್ಸ್ಟ್ ಲೈಫ್ ಹೆಂಗ ಅಂತೇಳಿ ಕಮೆಂಟ್ ಇತ್ತು. ಅಲ್ಲಿ ನೀವೇನು ಮಾಡ್ಬೇಕಂದ್ರೆ ಅದ್ರ ಸಲುವಾಗಿ ನಾನು ಪ್ಲಾನ್ ಬಿ ಬಗ್ಗೆ ಸೆಪ್ರೇಟ್ ಡೀಟೇಲ್ಡ್ ವಿಡಿಯೋನ ಮಾಡಿದ್ದೆ. ಇಲ್ಲಿ UPSC journey ಭಾಳ ಡಿಫಿಕಲ್ಟ್ ಅದ, ಅದ್ರ ಜೊತೆಗೆ ಸರ್ಟನ್ ಐತಂತ ಹೇಳ್ಬೋದು. ನಾ ಇಲ್ಲಿ ನಿಮಗೆ ಡಿಮೋಟಿವೇಟ್ ಮಾಡಕ್ ಹೇಳತ್ತಿಲ್ಲ. ಒಂದ್ಸಲ ಜಸ್ಟ್ ಅರ್ಧ ಮಾರ್ಕ್ಸು, ಹಾಫ್ ಮಾರ್ಕ್ಸು, 1 ಮಾರ್ಕ್ಸ್ ಒಳಗನು ಕಳ್ಕೊಂತ ಚಾನ್ಸಸ್ ಅನ್ನು ಇರ್ತೈತಿ. ಅಂತ ಟೈಮ್ ಒಳಗ ನೀವು ಏನಾರ ಪ್ಲಾನ್ ಬಿ ಜೊತೆ ನಿಮ್ಮ ಒಂದು ಪ್ರಿಪ್ರೇಷನ್ ನಡೆಸಿದ್ರಿ ಅಂತಂದ್ರ ನಿಮಗೆ ಯಾವುದೇ ರೀತಿ ಫ್ಯೂಚರ್ ಒಳಗ ಪ್ರಾಬ್ಲಮ್ ಆಗಂಗಿಲ್ಲ. ಅದ ಕಮೆಂಟ್ ಕೆಳಗನ ಇನ್ನೊಂದು ಕ್ವಶನ್ ಇತ್ತು, ಪ್ಲಾನ್ ಅಂದ್ರೆ ಯಾವ ತರ ಅಂದ್ರೆ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತಾನ UPSC preparation ಮಾಡ್ಬೇಕೇನ ಅಂತ ಕೇಳಿದ್ರು. ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತ ಪ್ರಿಪ್ರೇಷನ್ ಮಾಡಂತ ಹೇಳಿರ್ ನಾನಲ್ಲಿ. ಈ ಪ್ಲಾನ್ ಬಿ ಅಂತಂದ್ರೆ ಏನಂದ್ರ, ಈಗ ನೀವು UPSC prepare ಆಗತ್ತೀರಿ, ಜೊತೆ ಜೊತೆಗೆ PDO ಆಗಿರ್ಬೋದು, FDA ಆಗಿರ್ಬೋದು, ಯಾವ್ದಾರ ಒಂದು ನೀವು ಎಕ್ಸಾಮ್ನು ಅದ್ರ ಜೊತೆ ನನ್ನ ಪ್ರಿಪೇರ್ ಹಾಕೊಂತ ಇರಿ. ಕೈಯಾಗ ಒಂದು ಗೌರ್ಮೆಂಟ್ ಜಾಬ್ ಇತ್ತಂತಂದ್ರೆ ಇನ್ ಕೇಸ್ ಎಲ್ಲೋ ಬ್ಯಾಡ್ ಲಕ್ಕಿಗೆ ನಿಮ್ದು UPSC ಆಗ್ಲಿಲ್ಲ ಅಂದ್ರೂ ನಿಮ್ಮ ಒಂದು ಫ್ಯೂಚರ್ ಒಳಗ ನಿಮಗೆ ಯಾವ್ದೇ ಕಾರಣಕ್ಕೂ ಫಿನಾನ್ಷಿಯಲಿ ಆಗಿರ್ಬೋದು, ಒಂದು ಸ್ಟೇಟಸನ್ನ ಆಗಿರ್ಬೋದು, ಒಂದು ಮ್ಯಾರೇಜನ್ನ ಆಗಿರ್ಬೋದು, ಯಾವ್ದೇ ಕಡೆಯಿಂತ್ರನೂ ನಿಮಗೆ ಸಮಸ್ಯೆ ಬರಬಾರ್ದು, ನೀವು ಕಲ್ತದ ವೇಸ್ಟ್ ಆಗಬಾರ್ದು, ನೀವು ಖಾಲಿ ಮನ್ಯಾಗ ಕುಂದ್ರಬಾರ್ದು ಇತ್ತಂದ್ರ UPSC ಜೊತೆಗೆ ಒಂದು ಸೈಡ್ ಇನ್ನೊಂದು ಯಾವ್ದಾರ ಎಕ್ಸಾಮಿನೇಷನ್ನ ಪ್ರಿಪ್ರೇಷನ್ ಮಾಡ್ಕೊಳ್ರಿ. UPSC vast syllabus ಇರೋದ್ರಿಂದ ರಿಮೈನಿಂಗ್ ಒಂದು ಎಕ್ಸಾಮ್ಗಳು ಆಲ್ಮೋಸ್ಟ್ ನಿಮ್ಮ ಸಿಲೆಬಸ್ ಕವರ್ ಆಗಿರ್ತೈತಿ. ಒಂಚೂರು ದಿನಕ್ಕೆ 1 ಅವರ 2 ಅವರ ಈ ಥರ ನೀವು PDOನ ಆಗಿರ್ಬೋದು, FDA, SD ಆಗಿರ್ಬೋದು, ಬೇರೆ ಇಂಥ ಒಂದಷ್ಟು ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗೋದು ಬೆಟರ, ಪ್ಲ್ಯಾನ್ ಇಂಪಾರ್ಟೆಂಟ್ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ನೆಕ್ಸ್ಟ್, ಡಾಕ್ಯುಮೆಂಟ್ಸ್ ಏನೇನು ಬೇಕು UPSCಗೆ ಅಪ್ಲೈ ಮಾಡಲಿಕ್ಕೆ ಅಂತ ಕಮೆಂಟ್ ಅದ. ಎಸ್, ಡೆಫಿನೆಟ್ಲಿ ಈಗ ಫೆಬ್ರವರಿ 14 ನೋಟಿಫಿಕೇಶನ್ ಆಗೋದೈತಿ. ಬಿಫೋರ್ that ನಾನು ನಿಮಗೆ ಅದ್ರದ್ದೊಂದು ಡೀಟೇಲ್ಡ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೇನೆ. ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಏನೇನು ಸ್ಕ್ಯಾನ್ ಮಾಡಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಅದಾವ UPSCಗೆ ಅಂತ ಹೇಳ್ಕಾಸ.
ಇನ್ನು IAS passing marks ಎಷ್ಟು, ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಎಲ್ಲಿಂದ ತಗೊಂಡ್ ಬರಬೇಕು ಆ್ಯಂಡ್ ಎಲ್ಲಿಂದ ಡೌನ್ಲೋಡ್ ಮಾಡ್ಬೇಕಂತ ಕ್ವಶನ್ ಐತಿ. ಪಾಸಿಂಗ್ ಮಾರ್ಕ್ಸ್ ಅದು ಡಿಪೆಂಡ್ಸ್ ಇರ್ತದ, ಕಟ್ ಆಫ್ ಮೇಲೆ ಇರ್ತೈತಿ. ಒಂದೊಂದು ಸಲ ಕ್ವಶನ್ ಪೇಪರ್ ಭಾಳ ಟಫ್ ಬಂತಂದ್ರೆ ಕಟ್ ಆಫ್ ಕಡಿಮೆ ಇರ್ತದ. In case question paper easy ಇದ್ರೆ ಕಟ್ ಆಫ್ ಹೈ ಹೋಗ್ತೈತಿ. ಆ್ಯಂಡ್ ಕೆಟಗರಿ ವೈಸ್ ಅನ್ನು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ IAS prelims, mains, interview clear ಮಾಡ್ಬೋದು ಅಂತೇಳಿ ಕೆಟಗರಿ ವೈಸ್ ಒಂದು ಸಪ್ರೇಟ್ ವಿಡಿಯೋ ಮಾಡೇನಿ, ದಯವಿಟ್ಟು ಆ ವಿಡಿಯೋ ನೋಡ್ರಿ. ಸೊ ಕೆಟಗರಿ ವೈಸ್ ನಿಮಗೆ ಐಡಿಯಾ ಬರ್ತೈತಿ, ಎಷ್ಟು ತೊಗೊಂಡ್ರ ಲೈಕ್ ಜನರಲ್ ಕೆಟಗರಿದವ್ರ ಪಾಸಿಂಗ್ ಮಾರ್ಕ್ಸ್ ಎಷ್ಟು ತಗೋಬೇಕು ಆ್ಯಂಡ್ ಸಿದವ್ರು ಎಷ್ಟು, SC ST ಕೆಟಗರಿದವ್ರು ಎಷ್ಟು ಅನ್ನೋದು ನಿಮ್ಗೆ ಒಂದು ಐಡಿಯಾ ಬರ್ಬೇಕಂದ್ರೆ ದಯವಿಟ್ಟು ಆ ಒಂದು ಪರ್ಟಿಕ್ಯುಲರ್ ವಿಡಿಯೋನ ನೋಡ್ರಿ. ಇನ್ನು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ನ ಎಲ್ಲಿಂದ ಡೌನ್ಲೋಡ್ ಮಾಡ್ಬೋದು? ನೀವು UPSC ನೀವು ವೆಬ್ಸೈಟ್ ಒಳಗೆ ಹೋದ್ರೆ ಸಾಕ, ಅಲ್ಲಿ previous year question paper column ಒಳಗೆ ಹೋಗಿ ನೀವು ಬೇಕಾದಷ್ಟು ಇಯರ್ದ ಮೇನ್ಸ್ ಆಗಿರ್ಬೋದು, ಪ್ರಿಲಿಮ್ಸ್ ಆಗಿರ್ಬೋದು, ಕನ್ನಡ ಲಿಟ್ರೇಚರ್ ಆಪ್ಷನಲ್ ಪೇಪರ್ಗಳು ಆಗಿರ್ಬೋದು, ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲೀಷ್ ಆಗಿರ್ಬೋದು, ಸಿಸೆಟ್ ಎಲ್ಲ ಕ್ವಶನ್ ಪೇಪರನ್ನು UPSC available ಇರ್ತಾವ. ನೀವು ಸಹ ಅಲ್ಲಿಂದನೂ ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಂತಂದ್ರೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ರಿ, ನಾ ಅಲ್ಲೂ ಒಂದಷ್ಟು ಕ್ವಶನ್ ಪೇಪರ್ಗಳನ್ನ ಅಪ್ಲೋಡ್ ಮಾಡೇನಿ. ಇಲ್ಲ ಅಂತಂದ್ರೆ ಗೂಗಲ್ ಒಳಗೆ ಡೈರೆಕ್ಟ್ ನೀವೇನಾರ UPSC prelims ಅಥವಾ mains previous year question paper download ಅಂತ ಹಾಕಿರೋ ಸಾಕು, PDF ಅಂತ ಅಲ್ಲಿ ಬೆಸ್ಟ್ ನಿಮಗೆ ಸಿಗ್ತಾವ. ಸೈಟ್ಸಲ್ಲಿ ವಿಸಿಟ್ ಕೊಟ್ಟರು ನೀವು ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ನ ಮಾಡ್ಕೋಬೋದು. ಈಗ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ಫಾರ್ಮೇಷನ್ ಅದು ಎಲ್ಲ ಆರಾಮಾಗಿ ಸಿಗಾತೈತಿ. ಸೊ ಏನಿದ್ರು ಈಗ ಹಾರ್ಡ್ ವರ್ಕ್ ಮಾಡೋದು ಒಂದೇನ ಇಂಪಾರ್ಟೆಂಟ್ ಐತಿ. ಇನ್ನು ನೆಕ್ಸ್ಟ್ ಒಂದು ಕಮೆಂಟ್ ಇತ್ತು ಏನಂತಂದ್ರ, ನಿಮ್ಮ ನೋಟ್ಸ್ನ ಶೇರ್ ಮಾಡ್ರಿ ಅಂತ. ಆ್ಯಕ್ಚುಲಿ 2-3 ಸಲ ಕೇಳತ್ತೀರಿ. ನೋಟ್ಸ್ ಶೇರ್ ಮಾಡೋದೇನ ದೊಡ್ಡ ವಿಷಯ ಅಲ್ಲ, ಬಟ್ ಪ್ರತಿಯೊಬ್ಬರಿಗೂ ನಾ ಆನೆಸ್ಟ್ ಆಗಿ ಹೇಳೋದು ಇಷ್ಟ, ನಾನು ನಿಮ್ಮ ನೋಟ್ಸ್ನ ನೀವ ರೆಡಿ ಮಾಡ್ಕೋಬೇಕು. ಯಾಕಂತಂದ್ರ ನೋಟ್ಸ್ ಹೆಂಗ ಪ್ರತಿಯೊಬ್ರು ಅವ್ರವ್ರ ವೇ ಒಳಗ ಶಾರ್ಟ್ ಕಟ್ ಹಂಗೆ ಮಾಡ್ಕೊಂಡಿರ್ತಾರ ಅದನ್ನ. ಈಗ ನಾ ಏನಾರ ನೋಟ್ಸ್ನ 2 ಸಲ ಓದಿ ಮಾಡಿದ ನೋಟ್ಸ್ನ ನೀವು ಓದಿರಿ ಅಂತಂದ್ರ ನಿಮಗೆ ನೆನಪು ಉಳಿಯಂಗಿಲ್ಲ, ಮೇನ್ಸ್ ಅಂತೂ ದೇವ್ರಾಣಿ ಹೆಲ್ಪ್ ಆಗಂಗಿಲ್ಲ. ಸೊ ನಿಮ್ಮ ನೋಟ್ಸ್ನ ನೀವ ಓದಿ ಕಾಸ ಟ್ರೈ ಮಾಡ್ರಿ. ಫಸ್ಟ್ ಒಂದ್ಸಲ ರೀಡ್ ಮಾಡ್ರಿ, ಸೆಕೆಂಡ್ ರೀಡ್ ಒಳಗ ನಿಮ್ಗೆ ಪಾಸಿಬಲ್ ಆದ್ರೆ ನೋಟ್ಸ್ ಮಾಡ್ರಿ, ಇಲ್ಲ ಥರ್ಡ್ ರೀಡಿಂಗ್ ಒಳಗೆ ನೀವ್ ಏನಾರ ನೋಟ್ಸ್ ಮಾಡ್ರಿ ಅಂತ ಪರ್ಫೆಕ್ಟ್ ಇರ್ತದ. ಕರೆಂಟ್ ಅಫೇರ್ಸ್ನ ಎಷ್ಟು ಇಯರ್ದು ಓದಬೇಕು, ಎಷ್ಟು ಇಯರ್ ಕರೆಂಟ್ ಅಫೇರ್ಸ್ನ ಓದ್ಬೇಕಂತೇಳಿ ನಿಮ್ಮೊಂದು ಕಮೆಂಟ್ ಅದ. ನಾ ಆಲ್ಮೋಸ್ಟ್ ಆಗಾಗ ವಿಡಿಯೋಸ್ ಒಳಗೆ ನಿಮ್ಗೆ ಕ್ಲಾರಿಫೈ ಮಾಡ್ತಿರ್ತೇನೆ. Minimum 1 year current affairs must and should. ನೀವೇನಾರ IAS 2024 May 26ಗೆ preliminary exam ಬರ್ಯಾತೀರಿ ಅಂತಂದ್ರೆ ಮೇ 2023ಗೆ ನಿಮ್ಮೊಂದು ಕರೆಂಟ್ ಅಫೇರ್ಸ್ನ ರೀಡಿಂಗ್ನ ಸ್ಟಾರ್ಟ್ ಇರಬೇಕು. ಸೊ 1 ಇಯರ್ ಕರೆಂಟ್ ಅಫೇರ್ಸ್ ನೀವು ಕವರ್ ಮಾಡಲೇಬೇಕಾಗ್ತದ UPSC preliminary ಎಕ್ಸಾಮಿನೇಷನ್ಗೆ. ಸೊ I hope ನೀವು ಒಂದಷ್ಟು ಕಮೆಂಟ್ಗಳಿಗೆ ಆನ್ಸರ್ ಮಾಡೇನು ಅನ್ಕೋತೇನಿ. ರಿಮೈನಿಂಗ್ ಕಮೆಂಟ್ಸ್ಗಳಿಗೆ ನೆಕ್ಸ್ಟ್ ಒಂದು ಕ್ವಶನ್ ಆನ್ಸರ್ ಸೆಷನ್ ಒಳಗೆ ಆನ್ಸರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.